2025ರಲ್ಲಿ ಈ ನಿರ್ಣಯಗಳನ್ನ ನೀವು ತೆಗೆದುಕೊಂಡ್ರೆ ಜೀವನದಲ್ಲಿ ಖಂಡಿತ ಯಶಸ್ಸನ್ನು ಕಾಣ್ತೀರಾ. ಹಾಗಾದರೆ ಆ ನಿರ್ಣಯಗಳು ಯಾವುದು ತಿಳಿಯೋಣ ಬನ್ನಿ. ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಏಳಬೇಕು. ಪ್ರತಿದಿನ ನಿಮ್ಮ ಆರಾಧ್ಯ ದೈವನಲ್ಲಿ ಪ್ರಾರ್ಥನೆ ಮಾಡಬೇಕು. ಆರೋಗ್ಯಕರ ಆಹಾರ, ಆದಷ್ಟು ಮನೆಯ ಆಹಾರವನ್ನೇ ಸೇವನೆ ಮಾಡಬೇಕು. ಹೆಚ್ಚು ನೀರು ಕುಡಿಬೇಕು. ನಿಮ್ಮ ಗುರಿಯ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಅದರಲ್ಲೇ ಯಶಸ್ಸು ಗಳಿಸಲು ಶ್ರಮ ಪಡಬೇಕು. ಅನಗತ್ಯ ಮಾತು ವ್ಯವಹಾರಗಳಿಗೆ ಕಡಿವಾಣ ಹಾಕಬೇಕು. ನಿಮ್ಮ ಕೆಲಸ ಏನಿದೆಯೋ ಅದನ್ನಷ್ಟೇ ಮಾಡುವ ಕಡೆ ಗಮನ ಹರಿಸಬೇಕು. ಹಿಂದೆ ಆಗಿ ಹೋದದ್ದನ್ನು ಆದಷ್ಟು ಮರೆತು ಮುಂದೆ ನಡೆಯುವುದರ ಬಗ್ಗೆ ಚಿಂತಿಸದೆ ಈಗ ನಡೆಯುವುದರ ಬಗ್ಗೆ ಹೆಚ್ಚು ಗಮನ ಕೊಡುವುದು. ಪ್ರತಿದಿನ ಬೆಳಿಗ್ಗೆ ಯಾವುದಾದರೂ ಮೋಟಿವೇಶನ್ ಕೋಟ್ಸ್ ಓದುವುದು. ಪ್ರತಿದಿನ 15 ನಿಮಿಷ ದೈಹಿಕ ವ್ಯಾಯಾಮ ಮಾಡುವುದು. ನಮ್ಮ ಸುತ್ತಮುತ್ತ ಯಾವಾಗಲೂ ಒಳ್ಳೆಯ ಮನಸ್ಸಿನವರೊಂದಿಗೆ ಮಾತ್ರ ಒಡನಾಟ ಇಟ್ಟುಕೊಳ್ಳುವುದು. ಪ್ರತಿದಿನ ಭಗವದ್ಗೀತೆಯ 10 ಶ್ಲೋಕಾರ್ಥವನ್ನು ಅಧ್ಯಯನ ಮಾಡುವುದು. ರಾತ್ರಿ ಮಲಗುವಾಗ ಫೋನ್ ಪಕ್ಕದಲ್ಲಿ ಇರಿಸಿಕೊಳ್ಳದೆ ದೂರವಿಡುವುದು. ಸಾಧ್ಯವಾದಷ್ಟು ಎಲ್ಲ ಕೆಲಸ ಮುಗಿಸಿ ಬೇಗ ಮಲಗಲು ಪ್ರಯತ್ನಿಸುವುದು. ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡುವುದು. ಈ ಇಷ್ಟು ನಿರ್ಣಯಗಳನ್ನು ನೀವು ಈ ಹೊಸ ವರ್ಷದಲ್ಲಿ ತೆಗೆದುಕೊಂಡಿದ್ದೇ ಆದಲ್ಲಿ ಜೀವನದಲ್ಲಿ ಖಂಡಿತ ಯಶಸ್ಸು ಗಳಿಸ್ತೀರಾ. ಟ್ರೈ ಮಾಡಿ ನೋಡಿ.